ಕೇಂದ್ರ ಸರ್ಕಾರದ ಪ್ರಭಾವಿ ಸಚಿವೆ ಹೆಸರಲ್ಲಿ ಮಹಾ ಮೋಸ ಆಗಿದೆಯಂತೆ. ಹಾಗಾದ್ರೆ ಯಾರ ಹೆಸರಲ್ಲಿ ಮೋಸ ಆಗಿದೆ, ಯಾವ ಕಾರಣಕ್ಕಾಗಿ ಮೋಸ ಆಗಿದೆ? ಇದು ಕೂಡ ಕೋಟಿ ಕೋಟಿ ವಂಚನೆ ಮಾಡಿರುವ ರೋಚಕ ಕಹಾನಿ ಇದು. ಕೋಟಿ ಕೋಟಿ ವಂಚನೆ ಮಾಡಿರುವ ರೋಚಕ ಸ್ಟೋರಿ. ಯಾಕಂದ್ರೆ ವಂಚನೆ ಮಾಡಲಿಕ್ಕೆ ಬಳಸ್ಕೊಂಡಿರುವಂತಹ ಹೆಸರಿದೆಯಲ್ವಾ, ಅದು ಸಾಮಾನ್ಯವಾಗಿರುವ ಹೆಸರಂತೂ ಅಲ್ವೇ ಅಲ್ಲ. ನೇರವಾಗಿ ಯೂನಿಯನ್ ಮಿನಿಸ್ಟರ್ ಹೆಸರಲ್ಲಿ ವಂಚನೆ ಮಾಡಿರುವಂಥದ್ದು, ಕೇಂದ್ರ ಸಚಿವರ ಹೆಸರಲ್ಲಿ. ನಮ್ಮ ಟ್ರಸ್ಟ್ಗೆ 17 ಕೋಟಿ ಬಂದಿದೆ ಅಂತ ಮಹಾ ವಂಚನೆಯನ್ನ ಮಾಡಿದ್ದಾರೆ. ನೀವು ಕೂಡ ಈಕೆಯಿಂದ ಮೋಸ ಹೋಗಿರ್ಬೋದು ನೋಡಿ. ಯಾಕಂದ್ರೆ ಇದು ಮೊದಲೇನಲ್ಲ ಈಕೆ ಈ ರೀತಿಯಾಗಿ ಮೋಸ ಮಾಡ್ತಾ ಇರುವಂತದ್ದು. ಹಾಗಾದ್ರೆ ಮೋಸ ಮಾಡಿದ್ಯಾರು, ಎಲ್ಲಿ, ಯಾವಾಗ? ಯೂನಿಯನ್ ಮಿನಿಸ್ಟರ್ ಹೆಸರಲ್ಲಿ ಮಹಾ ಮೋಸ ಅಂತೂ ಆಗಿದೆ. ಕೇಂದ್ರದ ಪ್ರಭಾವಿ ಸಚಿವೆ ಅವರು, ಅವರ ಹೆಸರಲ್ಲಿ ವಂಚನೆ ಆಗಿರುವಂಥದ್ದು. ಇದು ಲಕ್ಷ ಅಲ್ಲ, ಕೋಟಿ ಕೋಟಿ ರೂಪಾಯಿ, ಸಾವಿರ ಲಕ್ಷ ಅಲ್ವೇ ಅಲ್ಲ, ಕೋಟಿ ಕೋಟಿ ವಂಚನೆ ಆಗಿರುವಂತಹ ರೋಚಕ ಕಹಾನಿ ಇದು. ಹಾಗಾದ್ರೆ ವಂಚನೆ ಮಾಡಿದ್ದು ಯಾರು, ಯಾರ ಹೆಸರಲ್ಲಿ, ಯಾವ ಕಾರಣಕ್ಕಾಗಿ, ಎಲ್ಲಿ, ಈ ಪ್ರಶ್ನೆಗಳು ಉಟ್ಕೊಳ್ಳುತ್ತೆ. ಮತ್ತೊಂದು ವಿಚಿತ್ರ ಏನು ಅಂದ್ರೆ, ಈಕೆ ಈ ರೀತಿಯಾಗಿ ವಂಚನೆ ಮಾಡ್ತಾ ಇರುವಂತ ಇದೇ ಮೊದಲಲ್ಲ, ಸಾಕಷ್ಟು ಬಾರಿ ಕೂಡ ಆಗಿದೆ. ನೀವು ಕೂಡ ಇದರಲ್ಲಿ ಭಾಗಿಯಾಗಿರ್ಬೋದು. ಯಾಕಂದ್ರೆ ಇವರ ಹೆಸರಲ್ಲಿ ಒಂದು ರೀತಿಯಾಗಿ ಸಾಕಷ್ಟು ಇದೇ ರೀತಿಯ ಕಾಯಂ ಕೆಲಸವನ್ನ ಮಾಡ್ಕೊಂಡಿರುವಂಥದ್ದು. ಈಗ ವಂಚನೆ ಮಾಡಿರುವಂಥದ್ದು ಪ್ರಭಾವಿ ಸಚಿವೆ ಹೆಸರಲ್ಲಿ, ಕೇಂದ್ರ ಸರ್ಕಾರದ ಪ್ರಭಾವಿ ಸಚಿವೆ ಹೆಸರಲ್ಲಿ. ಹಾಗಾದ್ರೆ ಯಾರ ಹೆಸರಲ್ಲಿ ವಂಚನೆ ಮಾಡಿದ್ದಾರೆ ಅಂದ್ರೆ ಕೇಂದ್ರ ವಿತ್ತ ಸಚಿವೆ nirmala sitaraman ಹೆಸರಲ್ಲಿ. Nirmala Sitharaman ಅವರು ನಮಗೆ ಹಣವನ್ನ ವರ್ಗಾವಣೆ ಮಾಡಿದ್ದಾರೆ. ಈ ರೀತಿಯಾಗಿ ವಂಚನೆ ಮಾಡಿರುವಂಥದ್ದು. ನಮ್ಮ ಟ್ರಸ್ಟ್ ಮೂಲಕ ನಾವು ಹಣ ಹಂಚುತ್ತಿದ್ದೇವೆ ಅಂತ ಮೋಸವನ್ನ ಮಾಡಿದ್ದಾರೆ. ಹೊಸೂರು ಮೂಲದ ಮಹಾವಂಚಕಿ ಪವಿತ್ರ ಇಂದ ಈ ಕೃತ್ಯ ಆಗಿರುವಂಥದ್ದು. ಅಮಾಯಕರನ್ನ ವಂಚಿಸೋದು ಈಕೆಯ ಕಾಯಂ ಕೆಲಸ ಇದು. ಮನೆ ಎದ್ರೆ, ಬೆಳಗ್ಗೆ ಎದ್ರೆ ಇದೇ ಕೆಲಸ. ಈ ಬಾರಿ ಯಾರ ಹೆಸರನ್ನ ಯೂಸ್ ಮಾಡ್ಕೊಂಡಿದ್ದಾರೆ ಅಂದ್ರೆ ಕೇಂದ್ರ ವಿತ್ತ ಸಚಿವೆ ಆಗಿರುವಂತಹ Nirmala Sitharaman ಅವರ ಹೆಸರನ್ನ ಬಳಕೆ ಮಾಡಿದ್ದಾರೆ. ಯಾವ ರೀತಿಯಾಗಿ ಅಂದ್ರೆ, Nirmala Sitharaman ಅವರು ನಮ್ಮ ಟ್ರಸ್ಟ್ಗೆ ಹಣವನ್ನ ವರ್ಗಾವಣೆ ಮಾಡಿದ್ದಾರೆ, ನಮ್ಮ ಟ್ರಸ್ಟ್ ಮೂಲಕ ನಾವು ಈಗ ಹಣವನ್ನ ಹಂಚುತ್ತಾ ಇದ್ದೀವಿ, ಹೀಗೆ ವಂಚನೆ ಮಾಡಿರುವಂಥದ್ದು ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ. 17 ಕೋಟಿ ವಂಚನೆ ಆರೋಪ ಕೇಳಿ ಬಂದಿರುವಂಥದ್ದು. ಈಗ ಅಮಾಯಕರನ್ನ ಟಾರ್ಗೆಟ್ ಮಾಡಿಕೊಂಡು, ಅದರಲ್ಲೂ ಕೂಡ ಈ ಮಿಡ್ಲ್ ಕ್ಲಾಸ್ ಅಂತ ಇರುತ್ತಲ್ವ, ಅವರು ಕೂಲಿ ನಾಲಿ ಮಾಡ್ಕೊಂಡಿರ್ತಾರೆ.
ಏನಾದರೂ ಮಾಡಿ ದೊಡ್ಡವ್ರಾಗಬೇಕು, ನಾವು ಕೂಡ ಶ್ರೀಮಂತರಾಗಬೇಕು, ಎಲ್ಲ ರೀತಿ ನಾವು ಬದುಕಬೇಕು ಅಂತ ಲೋನ್ ಮಾಡ್ಲಿಕ್ಕೂ ಕೂಡ ಮುಂದಾಗ್ತಾರೆ. ಸಾಮಾನ್ಯವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಯಾರಾದರೂ ಲೋನ್ ಕೊಡ್ತೀವಿ ಅಂತ ಬಂದ್ರೆ ಒಂದಿಷ್ಟು ಮಹಿಳೆಯರು ಗುಂಪು ಕುಡ್ಕೊಂಡು ಆ ಲೋನನ್ನು ತಗೋತಾರೆ, ಎಷ್ಟು ಬಡ್ಡಿ ಅಂತ ಹಾಕೊಡ್ತಾರೆ. ಅದೇ ರೀತಿಯ ಪ್ರಕರಣ ಇದಾಗಿರುವಂಥದ್ದು. ಆದರೆ ಇಲ್ಲಿ ವಿಚಿತ್ರ ಏನಂದ್ರೆ nirmala sitharaman ಅವರ ಹೆಸರನ್ನ ಬಳಕೆ ಮಾಡಿರುವಂಥದ್ದು. ಯಾವ ರೀತಿಯಾಗಿ ವಂಚನೆ ಮಾಡಿದ್ದಾರೆ ಅಂದ್ರೆ, ಪವಿತ್ರ ಅಂಡ್ ಗ್ಯಾಂಗ್ ಇದೆಯಲ್ವಾ, ಈ ಗ್ಯಾಂಗ್ ಒಂದಿಷ್ಟು ಮಹಿಳೆಯರನ್ನ ಟಾರ್ಗೆಟ್ ಮಾಡೋದು, ಅವ್ರ ಹತ್ರ ಹೋಗೋದು, ನಮ್ಮ ಟ್ರಸ್ಟ್ಗೆ ಕೇಂದ್ರ ವಿತ್ತ ಸಚಿವೆಯವರು ಒಂದಿಷ್ಟು ಹಣವನ್ನ ವರ್ಗಾವಣೆ ಮಾಡಿದ್ದಾರೆ, ನಾವು ನಮ್ಮ ಟ್ರಸ್ಟಿಂದ ಹಣವನ್ನು ಹಂಚಿಕೆ ಮಾಡ್ತಾ ಇದ್ದೀವಿ, ನಿಮಗೆ ಸಾಲ ಬೇಕಿದ್ರೆ ಕೇಳಿ, ನಾವು 10 ಲಕ್ಷ ಕೊಡ್ತೀವಿ, ನೀವು 50% ವಾಪಸ್ ಮಾಡಿದ್ರೆ ಸಾಕು. ಫಾರ್ ಎಕ್ಸಾಂಪಲ್, ಈಗ 4 ಮಹಿಳೆಯರಿದ್ದೀರಾ ನೀವು, ನಿಮಗೆ ನಾವು 10 ಲಕ್ಷ ಸಾಲ ಕೊಡ್ತೀವಿ, ನೀವು ನಮಗೆ ರಿಟರ್ನ್ ಮಾಡಬೇಕಿರೋದು 5 ಲಕ್ಷ ಮಾತ್ರ. ಈ ರೀತಿಯ ಆಫರ್ ಕೊಟ್ಟರೆ ಸಾಮಾನ್ಯವಾಗಿ ಯಾರಾದರೂ ಸುಮ್ಮನೆ ಇರ್ತಾರ? ಅದು ಕೂಡ ಗ್ರಾಮೀಣ ಭಾಗದಲ್ಲಿ ಸಾಕಷ್ಟು ಇಂತಹ ವ್ಯವಹಾರ ನಡೀತಾ ಇದೆ. ಅಂದ್ರೆ ಈ ಥರ ಲೋನ್ ತಗೊಳ್ಳೋದು ಅದು ಇದೆಲ್ಲ. ಅದೇ ರೀತಿಯಾಗಿ ಇವರು ಎನ್ಕ್ಯಾಶ್ ಮಾಡ್ಕೊಂಡಿರುವಂಥದ್ದು ಅದೇ ವಿಚಾರವನ್ನ. 10 ಲಕ್ಷ ಕೊಡ್ತೀವಿ, 5 ಲಕ್ಷ ವಾಪಸ್ ಕೊಡಿ ಅಂದ್ರೆ ಅವರು ಕೂಡ ಆಸೆ ಬಿದ್ದಿರುವಂಥದ್ದು. ಸರಿ ಆಯಿತು, ಏನ್ ಮಾಡಬೇಕು ಅಂತ ಕೇಳಿದ್ದಾರೆ. ಆಗ ಈ ಗ್ಯಾಂಗ್ ಇದೆಯಲ್ವಾ, ಅಲ್ಲಿಂದ ಶುರುವಾಗಿರುವಂಥದ್ದು ಈ ಖತರ್ನಾಟಕ ಆಟಕ. ಹಣವನ್ನ ನಾವು ಲೋನ್ ಮೂಲಕ ನಿಮಗೆ ಕೊಡ್ತೇವೆ, 10 ಲಕ್ಷ ಕೊಟ್ರೆ 5 ಲಕ್ಷ ಮಾತ್ರ ವಾಪಸ್ ಕಟ್ಟಬೇಕು ಅಂತ ವಂಚನೆಯನ್ನ ಮಾಡಿರುವಂಥದ್ದು. ನಾನೀಗಾಗಲೇ ಹೇಳ್ತಿದ್ದೆ ಯಾವ ರೀತಿಯಾಗಿ ವಂಚನೆ ಮಾಡ್ತಾ ಇದ್ರು ಅಂತ. ಆದ್ರೆ ಒಂದು ಕಂಡೀಷನ್ ಇರುತ್ತೆ, ಈ ತರ ಲೋನ್ ಕೊಡ್ಬೇಕಂದ್ರೆ ಒಂದು ಕಂಡೀಷನ್ ಅಂದ್ರೆ ಮುಂಚಿತವಾಗಿ ಒಂದಿಷ್ಟು ಹಣವನ್ನ ಪಾವತಿ ಮಾಡಬೇಕಾಗುತ್ತೆ. ಇವರು ಯಾರು ಲೋನ್ ಬೇಕು ಅಂತ ಅಪ್ಲೈ ಮಾಡ್ತಾರಲ್ವಾ, ಅವರು ಒಂದಿಷ್ಟು ಹಣವನ್ನ ಮುಂಗಡವಾಗಿ ಕಟ್ಟಬೇಕಾಗುತ್ತೆ. 2019ರಿಂದ ನಿರಂತರವಾಗಿ ಹಣ ಕಟ್ಟಿಸಿಕೊಂಡಿದ್ದಾಳೆ ವಂಚಿಕೆ. ಇದು ಇವಾಗಿಂದ ಶುರುವಾಗಿರುವಂಥದ್ದಲ್ಲ, ಏಕಾಏಕಿಯಾಗಿ ಕಳೆದ 5 ವರ್ಷದಿಂದ ಕೂಡ ಈ ರೀತಿ ಆಗ್ತಾ ಇರುವಂಥದ್ದು. ಈಗಾಗಲೇ ಈಕೆಯ ಮೇಲೆ ಒಂದು ದೂರು ಕೂಡ ದಾಖಲಾಗಿರುವಂಥದ್ದು. ಯಾವ ರೀತಿ ಅಂದ್ರೆ, ಈಗ 10 ಲಕ್ಷ ರೂಪಾಯಿ ನಿಮಗೆ ಸಾಲ ಬೇಕು, ಲೋನ್ ಕೊಡ್ತೀವಿ ನಾವು, ಅದರಲ್ಲಿ ರಿಟರ್ನ್ ನಮಗೆ 5 ಲಕ್ಷ ಕೊಡಬೇಕು. ಆದರೆ ನಾವು ಒಂದು ಕಂಡೀಷನ್ ಹಾಕ್ತೀವಿ, ಏನಂದ್ರೆ ನಾವು 10 ಲಕ್ಷ ಲೋನ್ ನಿಮ್ಗೆ ಕೊಡ್ತಾ ಇದ್ದೀವಲ್ವಾ, ನೀವು 25,000 ರೂಪಾಯಿ ಮುಂಗಡವಾಗಿ ನಮಗೆ ಕಟ್ಟಬೇಕು. ಯಾಕಂದರೆ ಒಂದಿಷ್ಟು ಪ್ರೊಸೀಜರ್ ಇರುತ್ತೆ, ಲೋನನ್ನು ಅಪ್ಲೈ ಮಾಡ್ತೀರಾ ಅಂದರೆ ನಮ್ಮದು ಕೂಡ ಒಂದಿಷ್ಟು ಪ್ರೊಸೀಜರ್ ಇರುತ್ತೆ, ಅದನ್ನೆಲ್ಲ ಫಾಲೋ ಮಾಡಬೇಕು. ಜೊತೆಗೆ ಅಪ್ಲೈ ಮಾಡಿದಾಗ ಒಂದಿಷ್ಟು ಕಂಡೀಷನ್ಸ್ ಹಾಕಿರ್ತಾರಲ್ವ, ಆ ಕಂಡೀಷನಲ್ಲಿ 25,000 ರೂಪಾಯಿ ಕಟ್ಸ್ಕೊಳ್ಳೋದು. ಈ ರೀತಿಯಾಗಿ 2019ರಿಂದ ಈ ರೀತಿಯ ವಂಚನೆಯ ಕಾಯಕವನ್ನು ಮಾಡ್ಕೊಂಡ್ ಬರ್ತಿದ್ರಂತೆ ಇವರು. ಈಗ ಸಿಕ್ಕಾಕೊಂಡಿದ್ದಾರೆ, ಇವ್ರ ವಿರುದ್ಧ ದೂರು ಕೂಡ ದಾಖಲಾಗಿರುವಂಥದ್ದು. ಯಾಕಂದ್ರೆ 2019ರಲ್ಲಿ 25,000 ರೂಪಾಯಿ ಕೊಟ್ಟಿರ್ತಾರೆ ಯಾರೋ ಒಬ್ರು. ಅವ್ರು ಕೇಳ್ತಾ ಇರ್ತಾರೆ ಪದೇ ಪದೇ, ಎಲ್ಲಿ ಲೋನ್ ಬರ್ಲಿಲ್ವಲ್ಲ, ಲೋನ್ ಬರ್ಲಿಲ್ವಲ್ಲ ಅಂತ. ಎಲ್ಲೋ ಒಂದ್ ಕಡೆ ಅವ್ರಿಗೂ ಕೂಡ ಅನುಮಾನ ಬಂದಿರುತ್ತೆ. ಯಾಕಂದ್ರೆ 2019ರಲ್ಲಿ ಈ ರೀತಿಯಾಗಿ ಹಣ ಕಟ್ಟಿಸ್ಕೊಂಡಾಗ ಅಟ್ಲೀಸ್ಟ್ 1 ವರ್ಷ ಕಾಯ್ತಾರೆ, 2 ವರ್ಷ ಕಾಯ್ತಾರೆ. ಆಲ್ಮೋಸ್ಟ್ ಸರ್ಕಾರನೇ ಬದಲಾಗ್ತಾ ಇದೆ ಈಗ.
ఎవరిని అడిగి నన్ను వీడియో పెడతావు? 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 ఎవరిని అడిగి నన్ను
ಇಷ್ಟು ವರ್ಷ ಆದರೂ ಕೂಡ ನಮಗೆ ಲೋನು ಇಲ್ಲ, ಕಟ್ಟಿದ್ದ ಹಣ ಕೂಡ ಇಲ್ಲ ಅಂದರೆ ಎಲ್ಲರೂ ಕೂಡ ಆಘಾತ ಆಗುತ್ತೆ, ಕಂಗಾಲಾಗ್ತಾರೆ. ಇದೇ ಕಾರಣಕ್ಕಾಗಿ ಈಕೆ ವಿರುದ್ಧ ದೂರು ಕೂಡ ದಾಖಲಾಗಿರುವಂಥದ್ದು. ಸೂರ್ಯನಗರದಲ್ಲಿ ದೂರು ದಾಖಲಾಗಿರುವಂಥದ್ದು. ಅತ್ತಿಬೆಲೆ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ದೂರು ಕೂಡ ದಾಖಲಾಗಿರುವಂಥದ್ದು. ಪೊಲೀಸರು ಕೂಡ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಇಲ್ಲಿ ಮಧ್ಯಮ ವರ್ಗದ ಮಹಿಳೆಯರೇ ಇವರ ಟಾರ್ಗೆಟ್ ಆಗಿದ್ದಂಥದ್ದು. ಗ್ರಾಮೀಣ ಪ್ರದೇಶದಲ್ಲಿ ಒಂದು ರೀತಿಯಾಗಿ ಇಂತಹ ವ್ಯವಹಾರ ನಡೀತಾ ಇರುತ್ತೆ. ಯಾವ ರೀತಿ ಅಂದರೆ, ಲೋನ್ ಕೊಡ್ಲಿಕ್ಕೆ ಬರ್ತಾರೆ, ಒಂದಿಷ್ಟು ಹಣವನ್ನು ಪಾವತಿ ಮಾಡ್ಕೋತಾರೆ, ಅದು ತನ್ನದೇ ಆದಂಥ ಪ್ರೊಸೀಜರ್ ಇರುತ್ತೆ, ಮಾಡ್ತಾ ಇರ್ತಾರೆ. ಆದರೆ ಇವರು ವಂಚನೆಯನ್ನು ಮಾಡಿರುವಂಥದ್ದು ನೇರವಾಗಿ Nirmala Sitharaman ಅವರ ಹೆಸರಲ್ಲಿ ನಮ್ಮ ಟ್ರಸ್ಟ್ಗೆ ಹಣ ಬಂದಿದೆ, ಅದನ್ನು ವರ್ಗಾವಣೆ ಮಾಡಿರುವಂಥದ್ದು Nirmala Sitharaman ಅವರು. ಹೀಗಾಗಿ ನಮ್ಮ ಟ್ರಸ್ಟಿಂದ ನಾವು ಲೋನನ್ನು ಕೊಡ್ತಾ ಇದ್ದೀವಿ. ನಮ್ಮ ಟ್ರಸ್ಟ್ ಯಾವ ರೀತಿಯ ಲೋನ್ ಕೊಡುತ್ತೆ ಅಂದರೆ, ನಾವು 10 ಲಕ್ಷ ರೂಪಾಯಿ ನಿಮಗೆ ಕೊಟ್ಟರೆ 5 ಲಕ್ಷ ರೂಪಾಯಿ ನಮಗೆ ವಾಪಸ್ ಮಾಡಿದರೆ ಸಾಕು. ಸಬ್ಸಿಡಿ, ಇದು ಸಬ್ಸಿಡಿ ಲೋನ್ ಅಂತ 50% ಸಬ್ಸಿಡಿ ಕೊಡ್ತಾ ಇದ್ದೀವಿ ನೀವು ಅಂತ ಹೇಳಿರುವಂಥದ್ದು. ಅದಕ್ಕೇನು ಮಾಡಬೇಕು ಅಂದರೆ ಮುಂಗಡವಾಗಿ ಹಣವನ್ನು ಪಾವತಿ ಮಾಡಬೇಕು. ಹೀಗೆ 2019ರಿಂದ ಈ ನಾಟಕ ಶುರುವಾಗಿರುವಂಥದ್ದು. ಪದೇ ಪದೇ ಲೋನನ್ನು ಅಪ್ಲೈ ಮಾಡಲಿಕ್ಕೆ ಹಣವನ್ನು ಕಟ್ಟಿಸ್ಕೊತಾನೆ ಇದ್ದಾರೆ. ಇಲ್ಲಿ ಯಾರೋ ಒಬ್ಬರು ಮಾತ್ರ ಹಣವನ್ನು ಕಟ್ಟಿಲ್ಲ. ಒಂದು ಮನೆಯವರು ಹಣವನ್ನು ಕಟ್ಟಿದ್ದಾರೆ ಅಂದರೆ ಅವರು ಮತ್ತೊಬ್ಬರಿಗೆ ಹೇಳಿರ್ತಾರೆ, ಅವರು ಮತ್ತೊಬ್ಬರಿಗೆ, ಅವ್ರ ಸಂಬಂಧಿಕರು ಕೂಡ ಹೋಗಿರುವಂಥದ್ದು. ಹೀಗೆ ಪ್ರತಿಯೊಬ್ಬರು ಕೂಡ ಹಣವನ್ನು ಕಟ್ಟಿದ್ದಾರೆ. ಈಗ ಹಣವೂ ಇಲ್ಲ, ಲೋನು ಇಲ್ಲ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಹೀಗಾಗಿ ಆತಂಕಗೊಂಡಿರುವಂಥ ಮಹಿಳೆಯರು ಈಗಾಗಲೇ ದೂರನ್ನು ದಾಖಲಿಸಿರುವಂಥದ್ದು, ತನಿಖೆ ಕೂಡ ನಡೀತಾ ಇದೆ.